ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನೀವು ಕೇಳದೇ ಇರುವಂಥ ಕೆಲವೊಂದು ಹೊಚ್ಚ ಹೊಸ ಒಗಟುಗಳನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಆದಷ್ಟು ಅವುಗಳನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ಹಾಗಾದರೆ ನೋಡೋಣ ಬನ್ನಿ ಹೇಗಿದಾವಂತ. ಬನ್ನಿ ಮೊದಲನೇ ಒಗಟು ನೋಡೋಣ. ನಾನು ಯಾವಾಗಲೂ ಮೇಲಿನಿಂದ ಕೆಳಕ್ಕೆ ಬರುವೆ, ಕೆಳಗಿನಿಂದ ಮೇಲಕ್ಕೆ ಹೋಗುವುದಿಲ್ಲ. ಏನಾಗಿರ್ಬೋದು ಸ್ನೇಹಿತರೆ ಈ ಒಗಟಿನ ಒಂದು ಉತ್ತರ? ನೋಡಿ, ನಿಮ್ಮ ಕಾಲಾವಕಾಶ ಶುರುವಾಯಿತು. ಒಗಟನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ಇದಕ್ಕೆ ಸರಿಯಾದ ಉತ್ತರ ಆಗಿದೆ ಮಳೆ. ನಿಜ ಅಲ್ವಾ? ಅದು ಮೇಲಿನಿಂದ ಕೆಳಗೆ ಬರುತ್ತೆ, ಕೆಳಗಿನಿಂದ ಮೇಲೆ ಹೋಗುವುದಿಲ್ಲ. ಹಾಗಾದರೆ ಎರಡನೇ ಒಗಟು ಏನಾಗಿದೆ ನೋಡೋಣ. ಇದು ಒಡೆದರೆ ಮಾತ್ರ ಉಪಯುಕ್ತವಾಗುವುದು. ಏನದು? ಯೋಚನೆ ಮಾಡಿ, ಒಗಟು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ನೋಡಿ, ನಿಮ್ಮ ಕಾಲಾವಕಾಶನೂ ಶುರುವಾಗಿಬಿಡ್ತು. ಹತ್ತು ಸೆಕೆಂಡ್ ಇದೆ, ಥಿಂಕ್ ಮಾಡಿ. ಹಾಗಾದರೆ ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನು ಅಂತ ನೋಡೋಣ. ಸರಿಯಾದ ಉತ್ತರ ಆಗಿದೆ ಮೊಟ್ಟೆ. ಬನ್ನಿ ಮೂರನೇ ಒಂದು ಒಗಟನ್ನು ನೋಡೋಣ. ನನ್ನ ಮೈ ಮೇಲೆ ಸಾವಿರಾರು ತೂತುಗಳು, ಆದರೂ ನೀರನ್ನು ಹಿಡಿದಿಟ್ಟುಕೊಳ್ಳಬಲ್ಲೆ. ಏನಾಗಿರ್ಬೋದು? ಗೆಸ್ ಮಾಡಿ, ಥಿಂಕ್ ಮಾಡಿ. ನಿಮ್ಮ ಕಾಲಾವಕಾಶ ಶುರುವಾಗಿದೆ. ಒಗಟನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ಸರಿಯಾದ ಉತ್ತರ ಆಗಿದೆ ಸ್ಪಂಜು. ಸ್ಪಾಂಜ್ ಅಂತೀವಲ್ವ ಅದು. ನಾಲ್ಕನೇ ಒಗಟು, ಅಪ್ಪ ಸಾಯುವಾಗ ಅಮ್ಮ ಅಳುತ್ತಾಳೆ. ಏನಿದು ಈ ಒಗಟು ಹೇಗಿದೆ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ? ನಿಜವೇ? ಈಗ ನಿಮ್ಮ ಕಾಲಾವಕಾಶದ ಶುರುವಾಗಿದೆ ನೋಡಿ. ಒಗಟು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ, ಯೋಚನೆ ಮಾಡಿ, ಗೊತ್ತಾಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಗಿದೆ ಈರುಳ್ಳಿ ಅಲ್ವಾ? ಈರುಳ್ಳಿ ಕತ್ತರಿಸುವಾಗ ನೀರು ಬರುತ್ತಲ್ವಾ? ಹಾಗಾದರೆ ಐದನೇ ಒಗಟು, ಕೊನೆಯ ಒಗಟು ಏನು ಅಂತ ನೋಡೋಣ. ನನಗೆ ಕುತ್ತಿಗೆ ಇದೆ, ತಲೆ ಇಲ್ಲ, ಬಾಹುಗಳಿವೆ, ಅಂಗೈ ಇಲ್ಲ, ಏನಿದು? ಥಿಂಕ್ ಮಾಡಿ. ನಿಮ್ಮ ಕಾಲಾವಕಾಶನೂ ಶುರುವಾಗಿದೆ. ಒಗಟು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ಬನ್ನಿ, ಈ ಒಗಟಿನ ಉತ್ತರ ಏನಾಗಿರ್ಬೋದು ಅಂತ ನೋಡ್ಕೊಂಡು ಬರೋಣ. ಸರಿಯಾದ ಉತ್ತರ ಆಗಿದೆ ಅಂಗಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಒಗಟಿನ ಕಾರ್ಯಕ್ರಮ ಹೇಗಿತ್ತು ಅಂತ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ನೂ ಇಷ್ಟ ಆದರೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.